ಒಂದು ದೂರದ ಪ್ರದೇಶದಲ್ಲಿ ಒಂದು ಹಳ್ಳಿ ಆ ಹಳ್ಳಿ ಜನ ತುಂಬಾ ಪ್ರಾಮಾಣಿಕ ಮೋಸ ತಟವಟ ಪಾಪ ಗೊತ್ತಿಲ್ಲ ಅವ್ರಿಗೆ ತುಂಬಾ ನೆಮ್ಮದಿಯಾಗಿ ಬದುಕಿದಂತವ್ರು ಹೀಗಿರುವಾಗ ಒಂದ್ಸಲ ಏನಾಯ್ತು ಅಂದ್ರೆ ನಾಕಾರು ಕುರಿಗಳು ಕಳುವಾಗ ಮೇಯಕ್ಕೆ ಹೋದಂಥ ಕುರಿಗಳು ಮನೆಗೆ ಬರಲಿಲ್ಲ ಜನರಿಗೆ ಕುರಿ ಕಳುವಾಯ್ತಲ್ಲ ಅಂತ ದುಃಖದಕ್ಕಿಂತ ನಮ್ಮಲ್ಲಿ ಯಾರೋ ಕಳ್ಳರಿದ್ದಾರಲ್ಲ ಅನ್ನೋ ಚಿಂತೆ ದೊಡ್ಡದಾಯ್ತು ನಮ್ಮಲ್ಲಿ ಯಾರು ಕಳ್ಳತನ ಮಾಡ್ತಾರೆ ಇದುವರೆಗೂ ಒಂದು ಕಳ್ಳತನ ಆಗಿಲ್ಲ ಮೋಸ ಆಗಿಲ್ಲ ಇದು ಕುರಿ ಕದ್ರು ಸ್ವಲ್ಪ ದಿನಗಳ ನಂತರ ಮತ್ತೊಂದೆರಡು ಬಾರಿ ಕುರಿಗಳು ಕಳುವುದು ಯಾರು ಮಾಡ್ತಿದ್ದಾರೆ ಈ ಪರಮು ನೀಚಿ ಕೆಲಸ ಇದನ್ನ ಊರವರೆಲ್ಲ ಚಿಂತೆ ಮಾಡಿದ್ರು ಕೆಲವು ಹಿರಿಯರು ಏನ್ ಮಾಡಿದ್ರು ಬುದ್ಧಿವಂತಿಕೆಯಿಂದ ಒಂದ್ ನಾಲ್ಕೈದು ಜನ ಹುಡುಗರಿಗೆ ಪತ್ತೆದಾರರ ಬಿಟ್ಟು ಕಾಯ್ಕೊಂಡಿರೋ ದೂರ ಕೂತ್ ನೋಡ್ತಾ ಇರಿ ಯಾರು ಮಾಡ್ತಾರೆ ಅಂತ ಹೊಂಚು ಹಾಕಿ ಕಾಯ್ದ ಮೇಲೆ ಇಬ್ರು ಯುವಕರು ಸಿಕ್ಕಾಕೊಂಡ್ರು ಒಳ್ಳೆ ಹುಡುಗರು ಇವರು ಕಳತನ ಮಾಡ್ತಾರೆ ಅಂತ ಯಾರಿಗೂ ಅನಿಸಿರ್ಲಿಲ್ಲ ಅವ ಕೆಟ್ಟವ್ರಲ್ಲ ಬಡತನ ಹಸಿವು ಬಾಡಕ್ಕೆ ಅವ್ರನ್ನ ಅದು ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕಲ್ವಾ ಅದು ಇಂಥ ಊರಲ್ಲಿ ಕಳ್ಳತನ ಮಾಡಿದವರು ಜನ್ಮದಲ್ಲಿ ಮರೆತಿರಬಾರ್ದು ಇನ್ಯಾರೂ ಕಳ್ಳತನ ಮಾಡಲು ಧೈರ್ಯ ಮಾಡಬಾರ್ದು ಅಂಥ ಶಿಕ್ಷೆ ಕೊಡಬೇಕು ಅಂತ ಹಿರಿಯರೆಲ್ಲ ತೀರ್ಮಾನ ಮಾಡಿದರು ಹುಡುಗರು ತಲೆ ಬೋಳಿಸಿ ಊರಲ್ಲಿ ಮೆರವಣಿಗೆ ಮಾಡಿಸಿದರು ಅಷ್ಟಕ್ಕೆ ಬಿಡಲಿಲ್ಲ ಹಣೆ ಮೇಲೆ ಕೂಕ ಅಂತ ಹಚ್ಚೆ ಚುಚ್ಚಿಸ್ಬಿಟ್ರು ಅದು ಪರ್ಮನೆಂಟ್ ಹಚ್ಚೆ ಕಡೆಗೆ ಹೋಗೋದು ಅಳಿ ಅಳಿಸೋಗೋ ಹೋಗೋ ಅಂತಲ್ಲ ಬದುಕಿರೋವ್ರಿಗೆ ಇರಬೇಕಾದ್ರು ಹಸರು ಮಚ್ಚೆ ಹಾಕ್ಬಿಟ್ಟು ತಲೆ ಮೇಲೆ ಕೂಕ ಅಂತ ಕನ್ನಡದಲ್ಲಿ ಬರ್ಸ್ಬಿಟ್ಟು ಕೂಕ ಅಂದ್ರೆ ಏನು ಗೊತ್ತಾ ಕುರಿ ಕಳ್ಳ ಅಂತ ಇವ್ರು ಬದುಕಿರೋ ತನಕ ಹಣೆ ಬರೋದ್ಕೊಂಡು ಅಡ್ಡಾಡ್ಬೇಕಲ್ಲ ಕುರಿ ಕಳ್ಳ ಅಂತ ಹೇಳಿ ಕಲ್ಪನೆ ಮಾಡ್ಕೊಳ್ಳಿ ಹಣೆ ಮೇಲೆ ಕುರಿ ಕಳ್ಳ ಅಂತ ಹಣೆ ಪಟ್ಟಿ ಇಟ್ಟುಕೊಂಡು ಬದುಕೋದು ಎಷ್ಟು ಕಷ್ಟದ ಕೆಲಸ ಅಲ್ವಾ ಒಬ್ಬ ಹುಡುಗ ಮುಖಭಂಗ ತಾಳ್ ಆರದೆ ಊರು ಬಿಟ್ಟು ಓಡೋಬಿಟ್ಟ ಯಾವ್ ಹೋದ್ರೂ ಕೂಡ ಜನ ನೋಡಿದ ತಕ್ಷಣ ಹಣೆ ನೋಡಿ ಕುಕ ಅಂದ್ರೆ ಏನು ಅಂತ ಕೇಳ್ತಾ ಇದ್ರು ಅವನಿಗೇನು ಹೇಳಬೇಕು ಅಂತ ಗೊತ್ತಾಗ್ತಿದ್ದಿಲ್ಲ ಪ್ರತಿ ಸಲ ಜನ ಕೂಕ ಅಂದ್ರೆ ಏನು ಅಂತ ಕೇಳಿದಾಗ ಅವನ ಆತ್ಮವಿಶ್ವಾಸ ಕಡಿಮೆ ಆಗಿ ಒಂದು ಸಲ ಅಪಮಾನ ತಾಳ್ಕೊಳ್ಳಾರದೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ವದ ಅವನು ತಮ್ಮ ಮಾತ್ರ ಊರಲ್ಲೇ ಉಳ್ದ ತಾನು ಮಾಡಿದ ತಪ್ಪು ಅಂತ ಗೊತ್ತಿದೆ ಅವನಿಗೆ ಸರಿಯಾದ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂತ ಆತ ಏನು ಮಾಡಿದಾಗ ಗೊತ್ತಾ ಊರಲ್ಲಿ ಹಣಮಂದೇವ್ರ ಗುಡಿ ಆಂಜನೇಯನ ಗುಡಿ ಎಲ್ಲರನ್ನು ಹಿರಿಯರನ್ನ ಕೂಡಿಸಿದ ಸೇರಿಸಿದ ಸೇರಿಸ್ದ ಎಲ್ಲರ ಮುಂದೆ ದೀರ್ಘದಂಡ ನಮಸ್ಕಾರ ಮಾಡಿ ಎಲ್ಲರದ್ದು ಕ್ಷಮೆ ಕೇಳ್ತೀನಿ ಊರ ಪ್ರಮುಖರ ಕ್ಷಮೆ ಕೇಳ್ತೀನಿ ಇನ್ಮೇಲೆ ಊರಲ್ಲಿದ್ದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ನಾ ಮಾಡಿದ್ದು ಕ್ಷಮೆ ಮಾಡಿ ಅಂತ ಕೇಳ್ಕೊಂಡ ಅದರಂತೆ ನಡೆದ ಆದರೂ ಯಾವಾಗಲಾದರೂ ಜನ ಅವನ ಹಣೆಯ ಮೇಲೆ ಬರಹ ಕುಕ್ಕ ನೋಡಿ ದಿಟ್ಟಿಸಿ ನೋಡಿದಾಗ ಪ್ರಶ್ನೆ ಕೇಳಿದಾಗ ಮನಸ್ಸು ತುಂಬ ನೋವಾಗ್ತಿತ್ತು ಅವನಿಗೆ ಅದು ತೋರ್ ಕೊಡಲಿಲ್ಲ ತನ್ನ ಪ್ರಾಮಾಣಿಕ ಕೆಲಸ ಮುಂದುವರೆದ ಏನು ಮಾಡ್ದ ಗೊತ್ತಾ ಊರಲ್ಲಿ ಶಾಲೆ ಇಲ್ಲ ಶಿಕ್ಷಣಕ್ಕೆ ಅವಕಾಶ ಇರಲಿಲ್ಲ ತಾನೇ ಜನರನ್ನು ಸೇರಿಸಿದ ಒಂದು ಶಾಲೆ ಮಾಡಿದ ಒಂದು ಸಂಸ್ಕೃತಿ ಕೇಂದ್ರ ಆಗಲಿ ಒಂದು ಒಂದು ದೇವಸ್ಥಾನ ಮಾಡಿದ ಅನೇಕ ತರುಣರು ಸೇರಿಸಿ ಒಂದು ಯುವಕ ಸಂಘ ಮಾಡಿದ ಅದರ ಮೂಲಕ ತರುಣರೆಲ್ಲ ಸೇರಿಕೊಂಡು ಊರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದರು ಈ ಹೊಗೆಸಪ್ಪು ಸೇದು ಚಟ ಬಿಡಬೇಕು ಮಧ್ಯ ಬಿಡಬೇಕು ಅಂತ ಪ್ರಯತ್ನ ಮಾಡೋಕೆ ಮಾಡಿದ ಎಷ್ಟರ ಮಟ್ಟಿಗೆ ಸಮಾಜ ಕೆಲಸ ಮಾಡಿದ ಅಂದರೆ ಅವನ ದೊಡ್ಡವನಾಗಿ ಆಗಿ ಊರಿಗೆ ಒಂದು ಆದರ್ಶ ಆಗ್ಬಿಟ್ಟು ಇವನಿಗೂ ವಯಸ್ಸಾಗ್ತಿತ್ತಲ್ಲ ಹೀಗಾಗಿ ಊರಲ್ಲಿ ಯಾವುದೇ ಸಾಮಾಜಿಕ ಕಾರ್ಯಕ್ರಮ ಆದರೆ ತುಂಬ ಮನ್ನಣೆ ಬರೋದು ಮೇಲೆ ಸ್ಟೇಜ್ ಮೇಲೆ ಕೂಡಿಸೋರು ನಿನ್ನ ಬಗ್ಗೆ ಹೊಗಳೋರು ಎಂಥ ಕೆಲಸ ಮಾಡಿದನ್ರಿ ಎಲ್ಲ ದೂರದಿಂದ ಬರುವಂಥ ಜನರ ಕಣ್ಣಲ್ಲಿ ಒಂದು ಆದರ್ಶ ವ್ಯಕ್ತಿ ಆಗ್ಬಿಟ್ಟ ಆದರೆ ಹಣೆ ಮೇಲೆ ಬರದಂತ ಹಚ್ಚೆ ಇತ್ತಲ್ಲ ಕೂಕ ಹಂಗೆ ಉಳಿದಿತ್ತು ಕಾಲ ಬದಲಾಗ್ತದೆ ಊರಲ್ಲಿದ್ದ ಹಿರಿಯರೆಲ್ಲ ಒಬ್ಬರಾಗಿ ನಿಧನರಾದರು ಈಗ ಈತನೇ ಊರಿನ ಹಿರಿಯ ವ್ಯಕ್ತಿ ಎಲ್ಲರ ಕಣ್ಮಣಿ ಊರಿಗೆ ಮಾರ್ಗದರ್ಶಿ ಆಗ್ಬಿಟ್ಟ ಈ ಹೊಸದಾಗಿ ಹುಡುಗರು ಬಂದ್ರಲ್ಲ ಬಂದವರು ಹಿರಿಯ ಹುಡುಗರನ್ನು ಕೇಳೋರು ಹಿರಿಯರನ್ನು ಕೇಳ್ತಿದ್ರು ನಮ್ಮ ನಾಯಕರ ಹಣೆ ಮೇಲೆ ಕೂಕ ಅಂತ ಬರ್ದಿದೆಯಲ್ಲ ಏನು ಹಾಗಂದ್ರೆ ಅಂತ ಅವ್ರಿಗೂ ಗೊತ್ತಿಲ್ಲ ಕೇಳೋ ಧೈರ್ಯನೂ ಇಲ್ಲ ಕೆಲವು ಉತ್ತರ ಕೊಟ್ಟರಂತೆ ನಿಮ್ಗೆ ಗೊತ್ತಿಲ್ಲ ಇವರು ನಮ್ಮ ನಾಯಕರಿದ್ದಾರಲ್ಲ ಹುಟ್ಟಿನಿಂದ ಕರ್ಮಯೋಗಿಗಳು ಅದಕ್ಕೆ ಊರ ಹಿರಿಯರು ಇವ್ರ ಆಗಿದ್ದಾಗಲೇ ಹಣೆ ಮೇಲೆ ಕೂಕ ಅಂತ ಬರ್ಸಿದ್ರಂತೆ ಅಂತ ಕೂಕ ಅಂದ್ರೆ ಏನು ಹಂಗ್ಯಾಕೆ ಬರ್ಸಿದ್ರು ಅಂದರೆ ಉಳ್ದೋರು ಹೇಳಿದ್ದು ಇವನು ಹೇಳೇ ಇಲ್ಲ ಕೂಕ ಅಂದರೆ ಕುಶಲ ಕರ್ಮಯೋಗಿ ಕುಶಲಕರ್ಮಯೋಗಿ ಬರೋಕ್ಕಾಗತ್ತಾ ಹಣೆ ಮೇಲೆ ಅಷ್ಟೊಂದ ಅದಕ್ಕೆ ಕೂಕ ಅಂತ ಬರೆದಿದ್ರು ಅಂತ ಹೇಳಿದ್ರಂತೆ ಈಗ ನೋಡಿ ಸ್ವಾಮಿ ಕೂಕದ ಅರ್ಥನೇ ಬದಲಾಗಿ ಹೋಯಿತು ಯಾವುದು ಕುರಿ ಕಳ್ಳ ಅಂತ ಅಪರಾಧದ ಚಿಹ್ನೆ ಆಗಿತ್ತೋ ಈಗ ಅದು ಸಾರ್ಥಕದೇ ಹೆಗ್ಗುರುತಾಗಿ ನಿಂತ್ಕೊಂಡ್ಬಿಡ್ತು ಜನ ಅದೇ ಜನ ಕೈ ಮುಗಿಯೋಕ್ಷ ಮಾಡೋದು ಹೌದಪ್ಪ ಕುಶಲಕರ್ಮಯೋಗಿ ಇವನು ಅಂತ ನಮಸ್ಕಾರ ಮಾಡ್ತಿದ್ರಂತೆ ದಯವಿಟ್ಟು ಸ್ನೇಹಿತರೆ ಗಮನಿಸಿ ನಾವು ಹಣೆ ಬರ ಹಣೆ ಬರ ಅಂತ ಕೈ ಚೇಲಿ ಕೂತ್ಕೊಂಡ್ಬಿಡ್ತೀವಲ್ಲ ಹಣೆ ಬರುವನ್ನು ಬ್ರಹ್ಮ ಬರಿತಾನೆ ಅಂತ ನಾನಾದರೂ ನಂಬೋದಿಲ್ಲ ನಮ್ಮ ಕಾರ್ಯ ಸಾಮರ್ಥ್ಯದಿಂದ ಸಕಾರಾತ್ಮಕ ಚಿಂತನೆಯಿಂದ ನಮ್ಮ ಹಣೆ ಬರವನ್ನು ನಾವೇ ಬರ್ಕೋತೀವಿ ಆಗೋಯ್ತು ಕುರಿ ಕಳ್ಳಾಗಿದ್ದವನು ಆದರೆ ಪ್ರಯತ್ನದಿಂದ ಸಾಧನೆಯಿಂದ ಕುಶಲ ಕರ್ಮಯೋಗಿ ಅಂತ ಜಗತ್ತಿನ ಮರ್ಯಾದೆ ತಗೊಳ್ಳೋದಾದರೆ ನಾವು ಕೂಡ ಒಳ್ಳೆಯ ಚಿಂತನೆಯಿಂದ ಸಾಧನೆಯಿಂದ ನಮ್ಮ ಭವಿಷ್ಯವನ್ನು ಬದಲಾಯಿಸ್ಕೊಳ್ಬಹುದು ಅನ್ಸುತ್ತೆ